ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಹಾಗೂ ರಾಜ್ಯದಲ್ಲಿರ್ತಕ್ಕಂಥ ಜನಪರ ಸಂಘಟನೆಗಳ ಜಂಟಿ ಆಶ್ರಯದಲ್ಲಿ ಇದೇ ತಿಂಗಳು ಹದಿನೇಳನೇ ತಾರೀಕು ಬೆಳಗಾವ್ ಸುವರ್ಣ ಚೌದ ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿ ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತೇಳಿ ಈ ಮೂಲಕ ಮುಳಬಾಗಿಲು, ಕೋಲಾರ ಜಿಲ್ಲೆಯಲ್ಲಿ ನಾನು ಹೆಚ್ಚು ಒತ್ತು ಮಾಡಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ನಿಮಗೆ S C P T S P ಹಣವನ್ನ ಇವತ್ತಿನ ರಾಜ್ಯ ಸರ್ಕಾರ ಗ್ಯಾರಂಟಿಗಳು ಬಳಸ್ಕೊಂಡಿದೆ, ಅದನ್ನ ವಾಪಸ್ ತರಿಸ್ಬೇಕು. ಹಾಗೇನೆ ಪಿ ಟಿ ಸಿ ಎಲ್ ಕಾಯ್ದೆಗೆ ಸಮಗ್ರವಾದಂತ ತಿದ್ದುಪಡಿ ತಂದಿಲ್ಲ. ಸಮಗ್ರವಾದಂತ ತಿದ್ದುಪಡಿ ತರ್ತಕ್ಕಂತ ಹೊಸ ಕಾಯ್ದೆ, ಆ ಕಾಯ್ದೆಯ ಕರಡನ್ನ ನಾನೇ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ. ಅದನ್ನ ಯಥಾವತ್ತಾಗಿ ಇವತ್ತು ಅನುಷ್ಠಾನ ಮಾಡೋದಕ್ಕಾಗಿ ಈ ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ಮಾಡ್ತಾ ಇದೀವಿ. ಹಾಗೇನೆ ಬೋವಿ ನಿಗಮದಲ್ಲಿ, ಆ ವಾಲ್ಮೀಕಿ ನಿಗಮದಲ್ಲಿ ಇವತ್ತೇನು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ನ್ಯಾಯ ಸಿಗ್ಬೇಕು. ಮತ್ತು ಏನು ಅಲ್ಲಿ ಲೂಟಿ ಮಾಡಿರ್ತಕ್ಕಂಥ ಹಣವನ್ನ ಕೂಡಲೇ ಆಯಾ ನಿಗಮಗಳಿಗೆ ವಾಪಸ್ ಕೊಡ್ತಕ್ಕಂಥ ಕೆಲಸ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ. ಹಾಗೇನೆ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡತಕ್ಕಂತ ಬಹಳ ಮೂರ್ಖತನದ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಕೆ ಎಚ್ ಮುನಿಯಪ್ಪ ಆಹಾರ ಸಚಿವರು, ಬಿ ಪಿ ಎಲ್ ಕಾರ್ಡ್ ಅದರಲ್ಲಿ ಆಹಾರದ ಪದಾರ್ಥಗಳನ್ನ ಉಳಿಸಿ ಗ್ಯಾರಂಟಿಗಳು ಬಳಸ್ಕೊಳ್ಳೋದಕ್ಕೆ ಹೋಗಿ ಇವತ್ತು ಇಡೀ ಜ- ರಾಜ್ಯದ ಜನ ಅವ್ರಿಗೆ ಇಡೀ ಶಾಪ ಆಗ್ತಾ ಇದಾರೆ. ಕೆ ಎಚ್ ಮುನಿಯಪ್ಪ ಅವ್ರಿಗೆ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಕೂಡಲೇ ರಾಜ್ಯದ ಜನತೆಯ ಕ್ಷಮೆ ಕೇಳಬೇಕು. ನೀವು ಮಾಡಿರ್ತಕ್ಕಂಥ ಬಿ ಪಿ ಎಲ್ ಕಾರ್ಡ್ ರದ್ದತಿ ಆದೇಶವನ್ನ ಮಾಡಿ, ಇದೊಂದು ಕರಾಳ ಆ ಕಾನೂನು ನೀವು ಮಾಡಿರುವಂತದ್ದು, ಬಡವರ ಹೊಟ್ಟೆಗೆ ಹೊಡಿತಕ್ಕಂತ ಕಾನೂನನ್ನ ಮಾಡಿ ಈಗ ಯೂ ಟರ್ನ್ ಮಾಡ್ತಾ ಇದ್ರಿ. ಇಲ್ಲ, ನಾವೆಲ್ಲ ವಾಪಸ್ ಕೊಡ್ತೀವಿ ಅಂತೇಳಿ ಈಗ ನಾವು ಒತ್ತಾಯ ಮಾಡ್ತಾ ಇದೀವಿ. ಹೊಸ ಸಮೀಕ್ಷೆ ಮಾಡಬೇಕು, ಕುಟುಂಬ ಪ್ರತಿ ಕುಟುಂಬದ ಹೊಸ ಸಮೀಕ್ಷೆ ಮಾಡಬೇಕು. ಯಾರು ಬಡಿ ಬಡವರು, ಯಾರು ಬಲ್ಲಿದ್ರು ಅಂತೇಳಿ ಪಟ್ಟಿ ಮಾಡಬೇಕು. ಅದಕ್ಕೆ ವೈಜ್ಞಾನಿಕವಾಗಿರ್ತಕ್ಕಂಥ ಮಾನದಂಡಗಳನ್ನ ಅಳವಡಿಸಿ ಹೊಸ ಬಿ ಪಿ ಎಲ್ ಕಾರ್ಡ್ ವಿತರಣೆ ಮಾಡೋದಕ್ಕೆ ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ರಾಜ್ಯದ ಎಲ್ಲಾ ಕಡೆಗಳಿಂದಲೂ ಬಡವರು ಕೂಡ ಹೊರಟಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಕೋಲಾರ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಮುಳಬಾಗಿಲು ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಡಬೇಕಂತೇಳಿ ಮಾಧ್ಯಮದ ಸ್ನೇಹಿತರ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ.